ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಪಿ. ಶಿವಕುಮಾರ್ ಆಯ್ಕೆಯಾದರು. ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಟಿ. ವಿಜಯಕುಮಾರ್ ಮತ್ತು ಪಿ. ಶಿವಕುಮಾರ್ ಅವರಿಗೆ ಸಮ ಪ್ರಮಾಣದಲ್ಲಿ ಮತಗಳು ಚಲಾವಣೆಯಾದ ಹಿನ್ನೆಲೆಯಲ್ಲಿ ಲಾಟರಿ ಮೂಲಕ ಪಿ. ಶಿವಕುಮಾರ್ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ದೇವಕಿ ಚಂದ್ರಶೇಖರ್, ಪ್ರಧಾನ ಕಾರ್ಯದರ್ಶಿಯಾಗಿ ಗಣೇಶ್ ಶೆಟ್ಟಿ, ಕಾರ್ಯದರ್ಶಿ ಕೆವಿ ಸತೀಶ್, ಖಜಾಂಚಿಯಾಗಿ ರವಿ ಹಾಗೂ ನಿರ್ದೇಶಕರಾಗಿ ಸಂತೋಷ್ ಗೌಡ, ಡಿಎನ್ ರಾಜೇಂದ್ರ ಕುಮಾರ್, ಎಂಬಿ ಸಾಹಸ್, ಬಿಎ ರಘು, ಕೆಆರ್ ಶ್ರೀನಿವಾಸ್, ಬಿಸಿ ಜಯಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿ ಕುಶ್ವಂತ್, ಸಹಾಯಕ ಚುನಾವಣಾಧಿಕಾರಿಯಾಗಿ ಶರತ್ ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನಿರ್ದೇಶಕ ಪಿಬಿ ವಿರೂಪಾಕ್ಷ ಉಪಸ್ಥಿತರಿದ್ದರು.
ತಾಲೂಕು ಪತ್ರಕರ್ತ ಸಂಘಕ್ಕೆ ಇವತ್ತು ಚುನಾವಣೆ ಆಗಿದೆ. ಈ ಚುನಾವಣೆಯಲ್ಲಿ ಮತದಾನದ ಮೂಲಕ ಏನು ಈ ಅಭ್ಯರ್ಥಿಗಳ ಆಯ್ಕೆ ಆಗಿರುವಂಥದ್ದು. ಅಧ್ಯಕ್ಷ ಸ್ಥಾನಕ್ಕೆ ವಿಜಯ್ ಕುಮಾರ್ ಮತ್ತೆ ಶಿವಕುಮಾರ್ ಪಿ ಇಬ್ಬರು ಸ್ಪರ್ಧೆ ಮಾಡಿದ್ರು. ಇಬ್ಬರಿಗೂ ಸಮಬಲವಾದ ಮತ ಬಂದ ಕಾರಣ ಲಾಟ್ರಿ ಮುಖಾಂತರವಾಗಿ ಆಯ್ಕೆ ನಡೀತು. ಕೊನೆಗೆ ಪಿ ಶಿವಕುಮಾರ್ ಇವರು ಆಯ್ಕೆಯಾಗಿದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ. ಉಪಾಧ್ಯಕ್ಷ ಸ್ಥಾನಕ್ಕೆ ದೇವಕಿ ಚಂದ್ರಶೇಖರ್, ಹಾಗೆ ಪ್ರಧಾನ ಕಾರ್ಯದರ್ಶಿ ಗಣೇಶ್, ಖಜಾಂಚಿ ರವಿ ಬೆಟ್ಸೋಗೆ, ಕಾರ್ಯದರ್ಶಿ ಸತೀಶ್, ಇಷ್ಟು ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು. ಜೊತೆಗೆ ನಿರ್ದೇಶಕ ಸ್ಥಾನಕ್ಕೆ ಆರು ಸ್ಪರ್ಧಿಗಳು ಇದ್ದರು. ಆರು ಸ್ಪರ್ಧಿಗಳು ಕೂಡ ಸಂತೋಷ್ ಗೌಡ, ರಾಜೇಂದ್ರ ಕುಮಾರ್ DN, Sahas MB, Raghu BA, Srinivas KR, Jayakumar BC, ಇವರಿಷ್ಟರು ಕೂಡ ನಿರ್ದೇಶಕ ಸಂಘಕ್ಕೆ ಆರು ಸ್ಥಾನ ಅರಕಲಗೂಡು ಪತ್ರಕರ್ತರ ಸಂಘಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು. ಎಲ್ಲರೂ ಕೂಡ ಚುನಾವಣೆ ನೀಟಾಗಿ ಒಂದು ಶಾಂತಿಯುತವಾಗಿ ಆಗಿದ್ದಕ್ಕೆ ಎಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಕೂಡ ಚುನಾವಣಾಧಿಕಾರಿಗಳಾಗಿ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಅಂತ ಜೀವನದಲ್ಲಿ.